ಸ್ನೇಹಿತರೆ ನೋಡಿ, ಇವಾಗ ಲಡಾಖಲ್ಲಿದ್ದೀನಿ ನಾನು. ಇದು ಎರಡನೇ ಸಲ ನಾನು ಲಡಾಖಿಗೆ ಬಂದಿರೋದು. ನೋಡಿ ಎಷ್ಟು ಸ್ನೋ ಇದೆ ಅಂದರೆ ನೀವು ನೋಡ್ತಾ ಇರ್ಬೋದು. ನಾನು ನೈಟು ಗಾಡಿ ನಿಲ್ಲಿಸ್ತಾ ಇರಲಿಲ್ಲ. ಬೆಳಗ್ಗೆ ಎದ್ದು ನೋಡಿದರೆ ಸ್ನೋ ನೋಡಿ ಎಷ್ಟೊಂದು ಬೀಳ್ತಾ ಇದೆ ಅಂತನ. ನೋಡಿ, ಫುಲ್ಲು ಸ್ನೋ ಬಿದ್ದಿದೆ ಸ್ನೇಹಿತರೆ. -12 ಡಿಗ್ರಿ. ನೈಟೆಲ್ಲ ನಾವು ನಿದ್ದೆನೇ ಮಾಡಿಲ್ಲ, ಅಷ್ಟೊಂದು ಚಳಿ ಇಲ್ಲಿ. ನೋಡಿ, ಫುಲ್ಲು ಗಾಡಿ ತುಂಬಾ ಬಿದ್ದಿದೆ. ಇವಾಗ ಗಾಡಿ ಸ್ಟಾರ್ಟ್ ಆಗಲ್ಲ ಸ್ನೇಹಿತರೆ, ಯಾಕೆಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ರೆ ಗಾಡಿ ಸ್ಟಾರ್ಟ್ ಆಗೋದು ತುಂಬಾ ಕಷ್ಟ. ಹಳೆ ಗಾಡಿಗಳು ಖಂಡಿತ ಸ್ಟಾರ್ಟ್ ಆಗ್ತವೆ, ಯಾಕೆಂದರೆ ಚೌಕ್ ಎತ್ಕೊಂಡು ಖಂಡಿತ ಸ್ಟಾರ್ಟ್ ಮಾಡ್ಬೋದು. ಏನಾದರೂ ಹೊಸ ಗಾಡಿಗಳು ತಂದರೆ ಸ್ನೇಹಿತರೆ, ಯಾಕೆಂದರೆ ಅವಕ್ಕೆ ಚೌಕಿರಲ್ಲ, ಏನೂ ಇರಲ್ಲ, ಸ್ಟಾರ್ಟ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ತೀನಿ. ಬಟ್ ನನಗೆ ಅನುಭವ ಇಲ್ಲ. ಬಟ್ ಯಾಕಂದರೆ ಹಳೆ ಗಾಡಿ ತಂದಿರೋರಿಗೆ ನಾನು ಹೇಳ್ತಾ ಇರೋದು. ಯಾಕೆಂದರೆ ನೋಡಿ, ಸ್ಟಾರ್ಟ್ ಆಗೋದಕ್ಕೆ ಚೌಕ್ ಎತ್ಕೊಂಡು ಸ್ಟಾರ್ಟ್ ಮಾಡಿರೋದು ಅರ್ಧ ಗಂಟೆ ಐತೆ ಸ್ನೇಹಿತರೆ ಸ್ಟಾರ್ಟ್ ಮಾಡೋಕ್ಕದನ್ನ. ನೋಡಿ ಎಷ್ಟು ಸ್ನೋ ಬೀಳ್ತಾ ಇದೆ ಅಂದರೆ ಅಲ್ಲಿ ನಿಂತ್ಕೊಂಡು ಸಹ ವೀಡಿಯೋ ಮಾಡೋಕ್ಕೂ ಸಹ ಆಗೋದಿಲ್ಲ ಸ್ನೇಹಿತರೆ, ಅಷ್ಟೊಂದು ಸ್ನೋ ಬೀಳುತ್ತೆ. ಮತ್ತು ಮಾತಾಡೋಕ್ಕೂ ಸಹ ಆಗೋದಿಲ್ಲ, ಮತ್ತು ಉಸಿರಾಡೋಕ್ಕೂ ಸಹ ಆಗೋದಿಲ್ಲ. ಆ ಸ್ನೋ ಅಷ್ಟೊಂದು ಬಿದ್ದರೆ ಸ್ನೇಹಿತರೆ ನಾವು ಉಸಿರಾಡೋದು ತುಂಬಾ ಕಷ್ಟ ಅಲ್ಲಿ. ನೋಡಿ ಎಷ್ಟು ಸ್ನೋ ಬಿದ್ದಿದೆ ಅಂದರೆ ನಾವು ಒರೆಸ್ಬಿಟ್ಟು ಒಳಗಡೆ ಹೋಗಿ ಬರೋ ಅಷ್ಟೊತ್ತಿಗೆ ಮತ್ತೆ ತಿರ್ಗಾ ಗಾಡಿ ಮೇಲೆ ಬಿದ್ದಿರೋದು. ನೋಡಿದ್ರಲ್ಲ, ಗಾಡಿ ನಿಲ್ಲಿಸ್ಬಿಟ್ಟು ರೆಡಿ ಮಾಡಿದರೆ ಸ್ನೇಹಿತರೆ ಮತ್ತೆ ತಿರ್ಗಾ ಸ್ನೋ ಬಿದ್ದಿರೋದು. ಆ ಸ್ನೋ ಬಿದ್ದರೆ ಗಾಡಿ ಸ್ಟಾರ್ಟ್ ಆಗ್ತಿರಲಿಲ್ಲ. ಇವಾಗ ಯಾರಾದರೂ ಹೊಸ ಗಾಡಿ ತಾಂಬರೋರ್ಗೆ ನೋಡ್ಕೊಂಡು ಹುಷಾರಾಗಿ ತನ್ನಿ. ಯಾಕೆಂದರೆ ಈ ಥರ ಕೋಲ್ಡ್ ಇದ್ದರೆ ಖಂಡಿತ ಬೆಳಗ್ಗೆ ಟೈಮ್ ಗಾಡಿ ಸ್ಟಾರ್ಟ್ ಆಗಲ್ಲ. ಯಾಕೆಂದರೆ ಬ್ಯಾಟ್ರಿಯನ್ನು ಫುಲ್ಲು ಡೆಡ್ ಆಗಿಬಿಟ್ರೆ ತುಂಬಾ ಕಷ್ಟ. ಯಾಕೆಂದರೆ ನಮ್ಮದು ಹಳೆ ಗಾಡಿಗಳೆಲ್ಲ ಚೌಕೆಲ್ಲ ಇರುತ್ತೆ, ಹೆಂಗೋ ಎತ್ಕೊಂಡು ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಯಾಕೆಂದರೆ ಹೊಸ ಗಾಡಿ ತೊಗೊಂಬಂದರೆ ಆ ಅನುಭವ ನಾನು ಹೇಳ್ತಿದ್ದೆ, ಬಟ್ ಆ ಅನುಭವ ನನಗಿನ್ನೂ ಗೊತ್ತಿಲ್ಲ ಸ್ನೇಹಿತರೆ. ಹಳೆ ಗಾಡಿ ಅನುಭವಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಸ್ನೇಹಿತರೆ ಸ್ಟಾರ್ಟ್ ಆಗೋಕ್ಕೆ ಅರ್ಧ ಗಂಟೆ ಆಯ್ತು ಸ್ನೇಹಿತರೆ. ಈ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಕಿಕ್ ಹೊಡೆದು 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 ಒಂದು ಅರ್ಧ ಗಂಟೆ ಆದಮೇಲೆ ಗಾಡಿ ಸ್ಟಾರ್ಟ್ ಆಗಿರೋದು. ಅಷ್ಟೊಂದು ಕೋಲ್ಡ್ ಆಗ್ಬಿಟ್ಟಿತ್ತು. ನಮ್ಮ ಬ್ರದರ್ದು ಅಷ್ಟೇ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ಟು ಅದು ಸ್ಟಾರ್ಟ್ ಆಗ್ತಿರಲಿಲ್ಲ. ಇಬ್ರದ್ದು ಸೇಮ್ ಒಂದು ಅರ್ಧ ಗಂಟೆ ಆಯಿತು ಸ್ನೇಹಿತರೆ ನಾವು ಗಾಡಿ ಸ್ಟಾರ್ಟ್ ಮಾಡಬೇಕು ಅಂದರೆ. ನೋಡ್ತಾ ಇದ್ದೀರಲ್ಲ, ನಾವು ಒರೆಸ್ಬಿಟ್ಟು ಹೋಗಿ ಒಳಗಡೆ ಹೋಗಿ ಬರೋಷ್ಟೊತ್ತಿಗೆ 10 ನಿಮಿಷಕ್ಕೇ ಫುಲ್ಲು ಸ್ನೋ ಬಿದ್ದಿರೋದು. ಅಷ್ಟೊಂದು ಚಳಿ ಸ್ನೇಹಿತರೆ, ಇಲ್ಲಿ ಹೊರ್ಗಡೆನೂ ಸಹ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಾನು ಹೋದ ವರ್ಷ ಬಂದಾಗ ಇಷ್ಟೊಂದು ಸ್ನೋ ಇರಲಿಲ್ಲ. ನಾನು ಸೆಪ್ಟೆಂಬರ್ ತಿಂಗಳಲ್ಲಿ ಹೋಗಿದ್ದು. ಈ ತಿಂಗಳಲ್ಲಿ ಬಂದರೆ ಸ್ನೇಹಿತರೆ, ಜೂನ್ ಜುಲೈ ತಿಂಗಳಲ್ಲಿ ಬಂದರೆ ಸಿಕ್ಕಾಪಟ್ಟೆ ಸ್ನೋ ಬೀಳುತ್ತೆ. ನಾವು ಗಾಡಿಗಳನ್ನ ನೋಡ್ಕೊಂಡು ಹುಷಾರಾಗಿ ತರಬೇಕು ಸ್ನೇಹಿತರೆ. ಯಾಕೆಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಆದರೆ ಗಾಡಿ ಸ್ಟಾರ್ಟ್ ಆಗಲಿ ಅಂದರೆ ತುಂಬಾ ಪ್ರಾಬ್ಲಮ್ ಆಗ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚಳಿ ಅಂದರೆ ನೈಟು -12 ಡಿಗ್ರಿ ಸ್ನೇಹಿತರೆ. ನೈಟೆಲ್ಲ ನಿದ್ದೆನೇ ಮಾಡಿಲ್ಲ, ಅಷ್ಟೊಂದು ಚಳಿ. ನಮ್ಮ ಬ್ರದರ್ ಅಂತೂ ಸ್ನೇಹಿತರೆ ನಿದ್ದೆನೇ ಮಾಡಿಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ ಸ್ಟವ್ ಆನ್ ಮಾಡ್ಕೊಂಡು. ಯಾಕೆಂದರೆ ಅಷ್ಟೊಂದು ಚಳಿ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನೂ ಎಪಿಸೋಡು ಖಂಡಿತ ಬರ್ತವೆ ಸ್ನೇಹಿತರೆ. ನನ್ನ ಎಲ್ಲ ವೀಡಿಯೋಗಳು, ನನ್ನ ಲಡಾಖು ಒಂದೇ ಅಲ್ಲ ಸ್ನೇಹಿತರೆ, ರಾಜಸ್ಥಾನ ಮತ್ತು ಇನ್ನೂ ಎಲ್ಲ ಪ್ಲ್ಯಾನ್ ಇದೆ, ಎಲ್ಲೆಲ್ಲಿಗೆ ಹೋಗ್ತೀನಿ ಅಂತ ಎಲ್ಲ ಬರುತ್ತೆ ಸ್ನೇಹಿತರೆ ವೀಡಿಯೋಗಳು. ಹಾಗೆ ಈ ವಿಡಿಯೋ ನಿಮಗೆ ಸ್ನೇಹಿತರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೀವು ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು. Okay, thank you.